ಇವತ್ತು ಡಾಬಾ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಮಾಡುವಂಥ ಒಂದು ರಿಚ್ ಆಗಿರುವಂಥ Afghani egg curry ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಇದು ರುಚಿ ನೋಡಿ ಮತ್ತೆ ಮತ್ತೆ ತಿನ್ನಬೇಕು ಅನಿಸ್ತಾನೆ ಇರುತ್ತೆ ಮತ್ತು ಮಾಡೋದು ಕೂಡ ತುಂಬಾ ಸುಲಭ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟು ಅದರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಒಂದು ಎರಡು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಹಚ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಈ ಕರಿ ಮಾಡೋದಕ್ಕಿಂತ ಮುಂಚೆ ನಾವು ಈ ಮಸಾಲೆನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮೊಟ್ಟೆನಲ್ಲಿ ಯಾವಾಗಲೂ ಒಂದೇ ಥರ ಡಿಶ್ ಮಾಡೋ ಬದಲು ಈ ರೀತಿ ವೆರೈಟಿನ ಟ್ರೈ ಮಾಡಿ, ತುಂಬಾ ರಿಚ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬಾ ಸುಲಭವಾಗಿರೋದ್ರಿಂದ ನಿಮ್ಗೆ ಬೇಕು ಅನ್ನಿಸ್ದಾಗ ಮನೆಯಲ್ಲೇ ಈ ರೀತಿ ವೆರೈಟಿಯಾಗಿ ಎಗ್ ಕರಿನ ಟ್ರೈ ಮಾಡ್ಬೋದು. ಈಗ ಒಂದು ನಾಲ್ಕರಿಂದ ಐದು ಪೀಸಷ್ಟು ಶುಂಠಿ ಪೀಸಸ್ ಹಾಕಿದ್ದೀನಿ. ಒಂದು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸ್ಕೊಂಡು ಆ ಎಸಳುಗಳನ್ನ ಹಾಕಿದ್ದೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿನ ಹಚ್ಬಿಟ್ಟು ಹಾಕಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ Afghani egg curry ಗೆ ರಿಚ್ನೆಸ್ನ ಆ್ಯಡ್ ಮಾಡೋದೇ ಗೋಡಂಬಿಯಿಂದ. ಇಲ್ಲಿ ನಾನು ಹತ್ತರಿಂದ ಹದಿನೈದು ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ನೀವು Afghani egg curry ಅಂದಿದ ತಕ್ಷಣ ಯಾವುದೋ ದೇಶದ್ದು ಅಡುಗೆ ಮಾಡ್ತಿದ್ದಾರೆ ಅನ್ಕೋಬೇಡಿ, ಇದು ಶೈಲಿ ಅಷ್ಟೇ ಅಲ್ಲಿದು. ಇನ್ನು ಬಳಸೋವಂಥ ಸಾಮಾನುಗಳೆಲ್ಲ ನಾವು ಪ್ರತಿನಿತ್ಯ ಯೂಸ್ ಮಾಡುವಂಥದ್ದು. ಈಗ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಸಾಲೆ ಎಲ್ಲ ಬೇಗ ನಿಮಗೆ ಬೇಯುತ್ತೆ. ಇದೇ ರೀತಿ ಎರಡು ಮೂರು ನಿಮಿಷ ನೀವು ಚೆನ್ನಾಗಿ ಫ್ರೈ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆವಾಗ ಸ್ಟವ್ ಆಫ್ ಮಾಡಿ ಈ ಮಸಾಲೆನ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಈಗ ನಿಮಗೆ ಮೊಟ್ಟೆ ಹೇಗೆ ಬೇಯಿಸೋದು ಅಂತ ನಾನು ಹೇಳ್ಕೊಡ್ತೀನಿ. ಹೊರಗಡೆ ನೀವು ಒಂದು ಪಾತ್ರೆಯಲ್ಲಿ ಮೊಟ್ಟೆನ ಹಾಕಿ ಬೇಯೋಕ್ಕಿಟ್ಟರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂತೂ ಬೇಕೇ ಬೇಕು ನಿಮಗೆ, ತುಂಬ ಸಮಯ ತೊಗೊಳುತ್ತೆ. ಸುಲಭವಾಗಿ ಹೇಗೆ ಮೊಟ್ಟೆ ಬೇಯಿಸ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ನಾನು ಇಲ್ಲೊಂದು ಆರು ಮೊಟ್ಟೆನ ಹಾಕಿದ್ದೀನಿ. ಆರು ಮೊಟ್ಟೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ನೀವು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಐದರಿಂದ ಆರು ನಿಮಿಷ ಅಷ್ಟರಲ್ಲಿ ಮೊಟ್ಟೆ ಬೆಂದಿರುತ್ತೆ. ಈ ರೀತಿ ಮೊಟ್ಟೆನ ಸಿಪ್ಪೆಲ್ಲ ತೆಗೆದಾದ್ಮೇಲೆ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗ್ರೇವಿನಲ್ಲಿ ಆ ಮೊಟ್ಟೆಗೆ ಎಲ್ಲ ಮಸಾಲೆಗಳು ತುಂಬ ಚೆನ್ನಾಗಿ ಹಿಡಿದಿರುತ್ತೆ, ನಿಮಗೆ ಟೇಸ್ಟು ಜಾಸ್ತಿ ಆಗುತ್ತೆ. ಈಗ ನೋಡಿ, ತಣ್ಣಗಾದ್ಮೇಲೆ ಆ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಅರ್ಧ ಬೌಲಷ್ಟು ಮೊಸರನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಮೊಸರು ಕೂಡ ನಿಮಗೆ ಚೆನ್ನಾಗಿ ಬೀಟ್ ಆಗುತ್ತೆ, ಮಸಾಲೆ ಕೂಡ ಹದವಾಗಿ ನೀವು ರುಬ್ಕೋಬೋದು. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಮೊಟ್ಟೆನ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಮೊಟ್ಟೆನ ಫ್ರೈ ಮಾಡೋದ್ರಿಂದ ನಮಗೆ ಮೊಟ್ಟೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಮತ್ತು ನಾವೇ ಕಟ್ ಮಾಡಿರುವಂಥ ಪೀಸಸ್ ಎಲ್ಲ ಮತ್ತೆ ಗ್ರೇವಿನಲ್ಲಿ ಕಟ್ಟಾಗದೆ ಸ್ಟಿಫ್ ಆಗಿರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ತುಂಬ ಸಮಯ ಏನು ಬೇಕಾಗಿರಲ್ಲ. ಈ ರೀತಿ ಕೈ ಬಳಸ್ತೇನೆ. ಈ ರೀತಿ ನೀವು ಪಾತ್ರೆನ ಅಳ್ಳಾಡಿಸೋದ್ರಿಂದ ಫ್ರೈ ಆಗೋವರೆಗೂ ಅಷ್ಟೇ. ಇದು ಫ್ರೈ ಆದಮೇಲೆ ಯಾವುದೇ ಕಾರಣಕ್ಕೂ ಆ ಪೀಸಸ್ ಎಲ್ಲ ಕಟ್ಟಾಗಿ ಬೀಳಲ್ಲ. ನೋಡಿ, ಈ ರೀತಿ ಹಿಂದೆ ಮುಂದೆ ಎಲ್ಲ ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮೊಟ್ಟೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಾರ್ಮಲಾಗಿ ಮಾಡೋವಂಥ ಎಗ್ ಕರಿಗಿಂತ ಈ ರೀತಿ ಎಗ್ನ ಫ್ರೈ ಮಾಡಿ ಮಾಡಿದ್ರೆ ಎಗ್ಗು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನೀಟಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆಗಿರುವಂಥ ಎಗ್ಗನ್ನು ನೀವೇನು ಮಾಡಬೇಕಂದ್ರೆ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ನೋಡಿ, ಹೇಗೆ ಪರ್ಫೆಕ್ಟಾಗಿ ಎಗ್ಗು ಫ್ರೈ ಆಗಿದೆ. ನೀವು ನಾನು ಮಾಡಿದ ವಿಧಾನದಲ್ಲಿ ಅದನ್ನು ಅಳ್ಳಾಡಿಸಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಎಗ್ಗು ಆ ಕಟ್ ಮಾಡಿರುವಂಥ ಪೀಸಸ್ಸು ಕಟ್ಟಾಗಲ್ಲ, ಚೆನ್ನಾಗಿ ಮಸಾಲೆ ಅದಕ್ಕೆ ಹಿಡ್ದಿರುತ್ತೆ. ಈಗ ಇದೇ ಕಡಾಯಿನಲ್ಲಿ ನಾವು ಗ್ರೇವಿ ಮಾಡೋದಕ್ಕೆ ಶುರು ಮಾಡೋಣ. ಇದಕ್ಕೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಎರಡು ಏಲಕ್ಕಿ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸನ್ನು ಹಾಕಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ, ಆ ಮಸಾಲೆನ ಹಾಕಬೇಕು. ಹಾಕಿ ಒಂದು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಎಗರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ಎಗ್ ಕರಿನ ಮಾಡಬೇಕಾದ್ರೆ ನೀವು ದಪ್ಪ ತಳದ್ದು ದೊಡ್ಡ ಪಾತ್ರೆನ ಇಟ್ಟು ಮಾಡಿದ್ರೆ ನಿಮಗೆ ಎಗ್ರೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ನಾನು ಈಗಾಗಲೇ ನನ್ನ ಚಾನಲಲ್ಲಿ ಒಂದು ಎಗ್ ಕರಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ತುಂಬ ಜನ ಇಷ್ಟಪಟ್ಟು ಆ ರೆಸಿಪಿನ ಟ್ರೈ ಮಾಡಿದ್ದಾರೆ. ನೀವೇನಾದರೂ ಅದು ನೋಡಿಲ್ಲ ಅಂದರೆ ಆ ರೆಸಿಪಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಅದನ್ನು ಮೀರಿಸೋ ಅಷ್ಟು ರುಚಿಯಾಗಿದೆ ಈ ಕರಿ ಕೂಡ. ಈಗ ಇದಕ್ಕೆ ಮಸಾಲೆಗಳನ್ನ ಹಾಕಬೇಕಾಗತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಅರ್ಧ ಸ್ಪೂನು ಮೆಣಸಿನ ಪೌಡ್ರ್ ಹಾಕಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ, ಮತ್ತು ಇನ್ನೊಂದು ಕಾಲು ಸ್ಪೂನು ಅರ್ಶಿನದ ಪೌಡ್ರು. ಇದಿಷ್ಟು ಹಾಕಾದ್ಮೇಲೆ ಮಸಾಲೆಗಳನ್ನ ಚೆನ್ನಾಗಿ ತಿರುಗಿಸ್ಕೋಬೇಕು. ಆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಈ ಎಲ್ಲ ಮಸಾಲೆಗಳು ಈ ಗ್ರೇವಿಗೆ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಈಗ ಇದಕ್ಕೆ ನಾವು ರಿಚ್ ಆಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ತೀವಿ. ಏನು ಅಂದರೆ ಕ್ರೀಮ್. ಈ ಕ್ರೀಮನ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಹೊರಗಡೆಯಿಂದ ಬೇಕಾದ್ರೂ ತರ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಈ ಉಪ್ಪನ್ನ ನೋಡ್ಕೊಂಡು ಹಾಕಿ, ನಾವು ಆಲ್ರೆಡಿ ಮಸಾಲೆಗೆ ಉಪ್ಪು ಹಾಕಿದ್ದೀವಿ. ಈ ಕ್ರೀಮನ್ನು ಹೇಗೆ ಮಾಡ್ಕೋಬೇಕಂದ್ರೆ, ನೀವು ಮನೆಯಲ್ಲಿ ಹಾಲು ಕಾಯಿಸಿಟ್ಟಿರ್ತಿಲ್ಲ, ಅದ್ರ ಮೇಲ್ಗಡೆ ಕೆನೆ ಇರುತ್ತಲ್ಲ, ಆ ಕೆನೆನ ತೆಗೆದಿಟ್ಕೊಂಡು ಒಂದು ಬೌಲ್ಗೆ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಅದನ್ನು ಬೀಟ್ ಮಾಡ್ತಾ ಹೋಗಬೇಕು. ಅದನ್ನು ಬೀಟ್ ಮಾಡ್ತಾ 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 ಏನಾಗುತ್ತೆ, ಒಂದು ಹತ್ತು ನಿಮಿಷ ಮಾಡಿದ್ರೆ ನಿಮಗೆ ಅದು ಈ ರೀತಿ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ನಿಮಗೆ. ಇದನ್ನು ನಾನು ಮನೆಯಲ್ಲೇ ಹಾಲಿನಿಂದ ತೆಗೆದು ಮಾಡಿರುವಂಥ ಕ್ರೀಮ್ ಇದು. ಈ ರೀತಿ ಮಾಡಿದಾಗ ಆ ಟೇಸ್ಟು, ಆ ರಿಚ್ನೆಸ್ಸು ನಿಮಗೆ ಗ್ರೇವಿನಲ್ಲಿ ಜಾಸ್ತಿ ಆಗುತ್ತೆ. ಇನ್ನು ಇಲ್ಲ ಅಂದರೆ ನಿಮಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಈ ಥರ ಕ್ರೀಮು, ಇಲ್ಲ ಕೆನೆ ಇಲ್ಲ ಅಂದರೆ ನೀವು ಅಂಗಡಿಯಿಂದನೇ ಕ್ರೀಮ್ ತಂದಿದ್ದರೆ ಅದನ್ನು ಕೂಡ ಬಳಸ್ಬೋದು. ನೋಡಿ, ಈ ರೀತಿ ಗೋಡಂಬಿ ಮತ್ತು ಕ್ರೀಮ್ ಎಲ್ಲ ಬಳಸೋದ್ರಿಂದ ಈ ಗ್ರೇವಿನಲ್ಲಿ ಅದ್ಭುತವಾದಂಥ ರುಚಿ ಇರುತ್ತೆ. ಈಗ ನೋಡಿ, ಹದವಾಗಿ ಎಲ್ಲ ಮಸಾಲೆಗಳು ಬೆಂದಿದೆ ಮತ್ತು ಕ್ರೀಮ್ ಕೂಡ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗಿದೆ. ಈ ಹಂತದಲ್ಲಿ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಬೇಕಾಗತ್ತೆ. ಇಲ್ಲಿ ನಾನು ಕಾಯ್ದಿರುವಂಥ ನೀರನ್ನು ಹಾಕಿ ಗ್ರೇವಿನ ಹೆಚ್ಚಿಸ್ಕೊಳ್ತಿದ್ದೀನಿ. ನೀವು ತಣ್ಣೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಮತ್ತೆ ಆ ಗ್ರೇವಿ ಎಲ್ಲ ಕುದ್ದು ಒಂದು ಹಂತಕ್ಕೆ ಬರೋದಕ್ಕೆ ತುಂಬ ಸಮಯ ಆಗುತ್ತೆ ಮತ್ತು ಟೇಸ್ಟು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅದೇ ಬಿಸಿ ನೀರನ್ನು ಹಾಕೋದ್ರಿಂದ ಟೇಸ್ಟು ಕೂಡ ನಿಮಗೆ ಏನೂ ಚೇಂಜಸ್ ಆಗಲ್ಲ, ಬೇಗ ಗ್ರೇವಿ ಕುದಿಯೋದಕ್ಕೆ ಶುರು ಆಗುತ್ತೆ. ನೋಡಿ, ಈಗ ಗ್ರೇವಿ ಕುದಿಯೋ ಹಂತಕ್ಕೆ ಬಂದಿದೆ. ಈ ಸಮಯದಲ್ಲಿ ನಾನು ಫ್ರೈ ಮಾಡಿಟ್ಕೊಂಡಿದ್ದಂಥ ಎಗ್ಗನ್ನ ಹಾಕ್ತಿದ್ದೀನಿ. ಈ ಎಗ್ಗನ್ನ ಹಾಕಾದ್ಮೇಲೆ ಒಂದು ಐದು ನಿಮಿಷ ನೀವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ರೀತಿ ಕುದಿಸೋದ್ರಿಂದ ಆ ಗ್ರೇವಿನಲ್ಲಿರುವಂಥ ಎಲ್ಲ ಮಸಾಲೆಗಳು ಎಗ್ಗಿಗೆ ಚೆನ್ನಾಗಿ ಹಿಡಿದು ಎಗ್ಗು ನಿಮಗೆ ತಿನ್ನಬೇಕಾದ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಈ ಎಗ್ ಕರಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಪಾತಿ ಇಲ್ಲ ಅಂದರೆ ರೋಟಿ, ಇವೆರಡೂ ಅದ್ಭುತವಾಗಿರುತ್ತೆ. ಒಂದ್ಸರಿ ಮಾಡಿ ಇದನ್ನು ರುಚಿ ನೋಡಿ, ಎಷ್ಟು ತಿಂದರೂ ತಿಂತಾನೇ ಇರಬೇಕನ್ಸುತ್ತೆ. ರೋಟಿ ಚಪಾತಿ ಎಷ್ಟು ಖಾಲಿ ಆಗುತ್ತೆ ಅಂತಲೇ ನಮ್ಗೆ ಗೊತ್ತಾಗಲ್ಲ. ಒಮ್ಮೆ ತಿಂದರೆ ನೀವೇ ಹೇಳ್ತೀರಾ, ಇಷ್ಟು ಅದ್ಭುತವಾಗಿರುವಂಥ ಒಂದು ರೆಸಿಪಿನ ಇಲ್ಲಿವರೆಗೂ ಯಾಕೆ ಟೇಸ್ಟ್ ಮಾಡಿರಲಿಲ್ಲ ಅಂತ ಅಂದ್ಕೊಳ್ತೀರಾ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈಗ ನೋಡಿ, ಚೆನ್ನಾಗಿ ಗ್ರೇವಿ ಹದವಾಗಿ ಬೆಂದಿದೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ಯಾವುದೇ ಮೊಟ್ಟೆ ಪೀಸಸ್ಸು ಕಟ್ಟಾಗಿಲ್ಲ. ಕೊನೆಯದಾಗಿ ಸ್ಟವ್ ಆಫ್ ಮಾಡೋದಕ್ಕಿಂತ ಮುಂಚೆ ನೀವು ಕಸೂರಿ ಮೇಥಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಬಿಟ್ರೆ ಗ್ರೇವಿ ರೆಡಿ ಆಗುತ್ತೆ. ಈಗ ಸ್ಟವ್ ಆಫ್ ಮಾಡಿ ನೀವು ಸರ್ವ್ ಮಾಡ್ಬೋದು. ನೀವೇ ನೋಡಿದ್ರಿ Afghani egg curryನ ಸುಲಭವಾಗಿ ಹೇಗೆ ಮನೆಯಲ್ಲೇ ಮಾಡ್ಬೋದು ಅಂತ. ಡಾಬಾ ರೆಸ್ಟೋರೆಂಟ್ಗಳಲ್ಲಿ ಹೋಗಿ ತಿನ್ನೋದನ್ನು ಬಿಟ್ಟು ಮನೆಯಲ್ಲೇ ಟ್ರೈ ಮಾಡಿದ್ರೆ ಮನೆ ಮಂದಿ ಎಲ್ಲ ಕೂತು ಇದನ್ನು ಸಂತೋಷವಾಗಿ ತಿನ್ಬೋದು. ಮಿಸ್ ಮಾಡದೆ ಟ್ರೈ ಮಾಡಿ. ಧನ್ಯವಾದಗಳು.